ಸರ್ಕಾರಕ್ಕೆ ಕೊನೆಯ ಎಚ್ಚರಿಕೆ ಅಂತ ಆಗ್ಲಿ, ನೋಡೋಣ. ನಮ್ಮ ಕುಟುಂಬಗಳಿಗೆ ವಿಷ ಕೊಡಿ ಅಥವಾ ಒಳ ಮೀಸಲಾತಿ ಜಾರಿ ಮಾಡಿ.
ಹೆಣ್ಮಕ್ಳು ಹೆಚ್ಚು ಇನ್ವಾಲ್ವ್ ಮಾಡೋಕೆ ಬೇಕಾದ್ರೆ ಪ್ಲಾನ್ ಮಾಡಿ.
ಎಸ್, ನಾನು ನನ್ನ ಕುಟುಂಬ ನನ್ನ ಮಕ್ಕಳ ಜೊತೆಯಲ್ಲಿ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗ್ತೀನಿ. ಸರ್ಕಾರ ಏನ್ ಡಿಸಿಷನ್ ಇಷ್ಟು ನನ್ನ ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ ಸಂಡೂರು ವಿಧಾನಸಭಾ ಚುನಾವಣೆಯಲ್ಲಿ ನಾವೊಂದು ಪ್ರಾಕ್ಟಿಕಲ್ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಇಲ್ಲೊಂದು ಇಪ್ಪತ್ತು ಜನ ಇದೀವಿ ಆ ಕ್ಷೇತ್ರದವರು. ಸರ್ಕಾರ ನಮ್ಮ ಮನೆ ಬಾಗಿಲಿಗೆ ಓಡ್ ಬಂದಿತ್ತು, ಮತ ಬಹಿಷ್ಕಾರ ಮಾಡಿದ್ವಿ, ನೋಟ ಹಾಕ್ತೀವಿ ಅಂತ ಹೇಳಿದ್ವಿ. ನಾವು ಹಾಕೋದೇ ಇಲ್ಲ ಓಟ್, ನಮಗೆ ಪವರ್ಸ್ ಇದೆ ಹಾಕೋದಿಲ್ಲ ಅಂತ ಹೇಳಿದ್ವಿ. ಅಲ್ಲಿ ಇಪ್ಪತ್ತೆಂಟು ಸಾವಿರ ವೋಟರ್ಸ್ ಇದ್ವಿ ನಾವು. ನಾವು ಮನಸ್ಸು ಮಾಡಿದ್ರೆ ಯಾವ ಪಕ್ಷ ಗೆಲ್ಲುತ್ತೆ, ನಾವು ಮನಸ್ಸು ಮಾಡಿದ್ರೆ ಯಾವ ಪಕ್ಷ ಸೋಲುತ್ತೆ. ಆ ಒಗ್ಗಟ್ಟನ್ನ ಕಾಪಾಡಿ ನಾಮಿನೇಷನ್ಗೆ ಒಬ್ಬ ವ್ಯಕ್ತಿನಿಗೂ ಹೋಗಕ್ ಬಿಟ್ಟಿರ್ಲಿಲ್ಲ. ಒಬ್ಬ ಪಕ್ಷದಿಂದ ಒಬ್ಬ ನಮ್ಮ ಮನೆಗೆ ಬಂದು ಒಂದು ಓಟ್ ತಗೊಂತೀನಿ ಅಂತ ಚಾಲೆಂಜ್ ಮಾಡುವಂತ ತಾಕತ್ ಯಾರಿಗೂ ಇರಲಿಲ್ಲ. ಅಂತಹ ಟೀಮ್ ಅನ್ನ ಕಟ್ಟಿ ನಾವು ಇಪ್ಪತ್ತೆಂಟು ಸಾವಿರ ಜನ ವೋಟರ್ಸ್ ಅನ್ನ ನಿಲ್ಲಿಸಿ ಒಂದು ಸಾವಿರ ಯುವಕರನ್ನ ಸೇರಿಸಿ ಮೊಟ್ಟ ಮೊದಲ ಸಾರಿ ಸುಪ್ರೀಂ ಕೋರ್ಟ್ ತೀರ್ಪು ಬಂದ ತಕ್ಷಣ ಒಳ ಮೀಸಲಾತಿಯನ್ನು ಜಾರಿ ಮಾಡ್ಬೇಕಂತ ಮಾಡಿರುವಂತಹ ಒಂದು ಕಾರ್ಯಕ್ರಮ ಸಂಡೂರು ತಾಲೂಕಿನಲ್ಲಿ ಮೊದಲು ಮಾಡಿದ್ವಿ. ಒಂದು ಸಾವಿರ ಜನ ಯುವಕರನ್ನ ಸೇರಿಸಿದ್ವಿ ನಾವು. ತದನಂತರ ಹೊಸಪೇಟೆಯಲ್ಲಿ ಮಾಡಿದ್ವಿ. ತದನಂತರ ಮತ್ತೆ ವಿವಿಧ ಭಾಗದಲ್ಲಿ ಪಾದಯಾತ್ರೆಗಳು ಎಲ್ಲ ಕಡೆ ನಡೆದವು. ಎಲ್ಲವೂ ಅವುಗಳ ಭಾಗವಾಗಿಯೇ ಇದೆ. ಇದು ಕೊನೆಯದಾಗಲಿ. ಮುಂದೆ ನಮ್ಮ ಮನೆಯ ನಮ್ಮ ಕುಟುಂಬದ ಯಾರೇ ಹೋರಾಟಗಾರರು, ಹುಬ್ಬಳ್ಳಿಯಲ್ಲಿ ಎಂಟು ಜನ ಸತ್ರು, ಬೆಳಗಾವಿಯಲ್ಲಿ ಲಾಠಿ ಏಟ್ ತಿಂದು ಸತ್ರು, ಇವೆಲ್ಲವೂ ಕೂಡ ನಮ್ಮ ಸಮುದಾಯಕ್ಕೆ ಇದೇ ಕೊನೆ ಆಗ್ಬೇಕು. ಐದರ್ ಆಗುತ್ತಾ ಇಲ್ಲ, ಸರ್ಕಾರಕ್ಕೆ ಅಂತಿಮ ಎಚ್ಚರಿಕೆ ಅನ್ನೋದನ್ನ ನಾವು ಈ ಮೆಸೇಜ್ ಮೂಲಕ ಕೊಡಬೇಕು. ಅದಕ್ಕೆ ನಾವು ಮಹಿಳಾ ಶಕ್ತಿಯನ್ನ ಹೆಚ್ಚಿಗೆ ಇರುವಲ್ಲಿ ಇನ್ವಾಲ್ವ್ ಮಾಡಬೇಕು. ಅವರ ಶಕ್ತಿಯನ್ನು ಬಿಟ್ಟು ಹೋದ್ರೆ ನಮಗೂ ಕೂಡ ಇಲ್ಲಿ ಗೆಲುವು ಅನ್ನೋದು ಹಿಂದೆ ನಡೆದಂತೆ ಆಗುತ್ತೆ. ಮಹಿಳೆಯರನ್ನ ಹೆಚ್ಚಿಗೆ ಇನ್ವಾಲ್ವ್ ಮಾಡೋಣ ಅಂತ ಹೇಳ್ತಾ.
ಪ್ರಾಣವನ್ನು ಕೊಡ್ಬೇಕಂತ ಎಲ್ಲ ಮಾತಾಡಿದ್ವಿ ನನ್ನನ್ನು ಸೇರ್ಕೊಂಡು. ಒಳ ಮೀಸಲಾತಿ ಆಗೋವರೆಗೂ ಉಪವಾಸ ಸತ್ಯಾಗ್ರಹ ಯಾಕೆ ಮಾಡಬಾರ್ದು ಅಂತ ಒಂದು ವಿಚಾರ. ತದನಂತರ ನಾನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರಿದ್ದೀನಿ. ಇಲ್ಲಿ ಯಾರಾದ್ರೂ ಗ್ರಾಮ ಪಂಚಾಯತ್ ಸದಸ್ಯರು ಬಂದಿದ್ರೆ ಕರ್ನಾಟಕದಾದ್ಯಂತ ಆಗಿರ್ಬೋದು, ನಮ್ಮ ಬಳ್ಳಾರಿ ಜಿಲ್ಲೆಯಾದ್ಯಂತ ಏಕಕಾಲಿಕ ರಾಜೀನಾಮೆ ಕೊಡುವಂತ ಏನಾದ್ರು ಒಂದು ಪ್ರಯತ್ನ ಮಾಡಬಾರ್ದು ಅಂತ ಇಲ್ಲಿ ಇನ್ನೊಬ್ರು ಗ್ರಾಮ ಪಂಚಾಯತ್ ಇದ್ದಾರೆ. ನಾವಂತ ರೆಡಿ ಇದೀವಿ. ನೀವು ಹೇಳಿದ್ರೆ ನಮ್ಮ ತಾಲೂಕಿನಲ್ಲಿ ಮೂವತ್ತೆರಡು ಜನ ಇದೀವಿ ಸಿರುಗುಪ್ಪ ತಾಲೂಕಿನಲ್ಲಿ. ಅಲ್ಲಿ ಒಂದು ಪೂರ್ವ ಸಭೆ ಮಾಡಿ ಏಕಕಾಲಿಕ ರಾಜೀನಾಮೆ ಕೊಡುವಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ. ಇನ್ನು ಉಳಿದರೆಲ್ಲ ಮಾಡಕ್ ರೆಡಿ ಅಂದ್ರೆ ನಾವು ರೆಡಿ ಇದೀವಿ.